ಅರಿಯದೈ ತಂದೆಯೋ ಪೊಗರು ಬಿಂಕದೇನೋ ನೊರಜೋನಿಯನ ಗೆಳೆಯೇ ಅರರೆ ಜ್ಯೋತಿಗ ಬಾಲನೆ ನೀ ಯಾರಿಲ್ಲಿ ಬರುವ ಧೈರ್ಯವ ತೋರ್ದನೆ, ನೀ ಯಾರಿಲ್ಲಿ ಬರುವ ಧೈರ್ಯವ ತೋರ್ದನೆ. ಅರರೆ ಜ್ಯೋತಿಗ ಬಾಲನೆ ನೀ ಯಾರಿಲ್ಲಿ ಬರುವ ಧೈರ್ಯವ ತೋರ್ದನೆ. ಅರರೆ
ಮುಂದೆ ಬರ. ಅರೆ ಅಮ್ಮಮ್ಮ ಅಬ್ಬಬ್ಬ ಹ್ಞೂ ಜ್ಯೋತಿಗ ನಿನಗೇನೆ ಯಾಕೆ ಯಾಕ ಒಂದು ಒಂದು ವಾರ ಯಾಕ ನೀನು ಹೇಳ ಈಗ ಏನು ಏನು ಕೇಳ್ತ ನನಗೆ?
ಆ ಹಾ ಹ್ಮ್ ಹೇ ಮುಚ್ಚ ಮುಚ್ಚ ಬಾಯ್. ಎಂತ ಅಂದೆ ನೀನು? ಎಂತ ಎಂತ ಚೋದಿ ಎಂತ ಅಂದೆ? ಏನಂದ್ಯಾ?
ಜ್ಯೋತಿಗ
ಏ ಹೆಡ್ಡ,
ಚೋ
ನಿನಗೆ ಎಂತ ಹೇಳ್ದಂಗೆ ಕೇಳ್ತ?
ಆಶ್ಚರ್ಯ.
ಚೋದಿಗ ನಾನು ಚೋದಿ ಮಗ ಅಂದಂಗ.
ನಿನ್ ಇಲ್ಲ ಬರ, ನಿನ್ ತಪ್ಪಲ್ಲ, ಬಹುಶಃ ನೀ ಅದಕ್ಕೆ ಹುಟ್ಸತ್ತವ ನೀನು.
ಹಾ ಮುಚ್ಚ
ಹಾ ಅರರೆ ಚೋದಿಗ ಬಾಲನಿ.
ಹಾ, ಇವತ್ತು ನನ್ನ ಆಕ್ಷೇಪವೇ ಇಲ್ಲ.
ಈ ಕಡಲ ತೀರದಲ್ಲಿ ನಾನಿರುತ್ತ ಬರುವ ಧೈರ್ಯ ಮಾಡಿದಲ್ಲ.
ಹಾ,
ಹೌದು.
ಏ ಮಕ್ಕಳೇ, ಏ ಹುಡುಗ,
ಅಪ್ಪ ಇವ ಇವ ಅಪ್ಪ ಇನ್ನೇನ
ಎಂತದ ಎಂತದ
ಯಾರ
ಮಕ್ಕಳೇ ಅನ್ನಲ್ಲ.
ಅಂದ್ರೆ ಅವನೆದುರಿಗೆ ನಾವು ಮಕ್ಕಳು ಅಂತ.
ಹಾ, ಹಾಗೆ ಹಾಗೆ.
ಅರರೆ ಚೋದಿಗ ಬಾಲರೇ, ಏ ಮಕ್ಕಳೇ,
ಹಾ
ಆ
ಮಕ್ಕಳೇ, ಏಯ್ ಏನು ಧೈರ್ಯ ನಿಮಗೆ ಮಹಾರಾಯ, ಇಲ್ಲಿ ನಾನಿರುತ್ತ ಬರುವ ಧೈರ್ಯ ಮಾಡ್ತೀರಲ್ಲ.
ಹಾ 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 ಹಾ.
ಏನ್ ನಿನ್ನ ಅಪ್ಪನ ಮನೆ ಧೈರ್ಯವನ ಇದು?
ಇಲ್ಲಪ್ಪ,
ಅಲ್ಲ, ಅವನ ಅಪ್ಪನ ಮನೆ ಧೈರ್ಯವ?
ಯಾರಿಗೆ ಗೊತ್ತು? ಅವನ ಅಪ್ಪನ ಕೇಳ ಹೋಗ, ಅವನ ಅಪ್ಪನ ಕೇಳು.
ಹಾ,
ನಿನಗೆ ಧೈರ್ಯ ಇದ್ರು ಹೋಗ, ಅವನ ಅಪ್ಪನ ಎದುರಿಗೆ ನಿಲ್ಲು ಹೋಗ.
ದಿಗಿ ಮಹಾರಾಯ ನೀನು. ಬರ ಮುಂದೆ ಬರ, ಮುಂದೆ ಬಾರ.
ಮುಂದೆ.
ಅರಿಯದೈ ತಂದೆಯು, ಏಯ್ ನನ್ನಲ್ಲಿ ಬಿಂಕ ತೋರಿದರೆ ಬದುಕಲಿಕ್ಕೆ ಬಿಡುವುದಿಲ್ಲ ನಿಮ್ಮನ್ನು.
ಹಾ ಹ್ಮ್ ಆ ಹಾ ಹಾ.
ಅಪ್ಪ ಅಮ್ಮನಿಗೆ ಹೇಳಿ ಬಂದಿದ್ದೀರಾ?
ಅಲ್ಲ, ಏನ್ ಮಾಡ್ತೆ
ಸರಿ, ಅವನು ಕರಿಯ. ಅಪ್ಪ ಅಮ್ಮನಿಗೆ ಹೇಳಿ ಬಂದೇನಾ?
ಹೇಳ್ಬೇಕು ಅಂತಿಲ್ಲ.
ತಡಿಯ, ಎಂತ ನಿನ್ನಾಗ ಅವನೇನಾ?
ಯಾಕೆ? ಯಾ
ನೀ ಇಬ್ಬರಿಗೂ ಒಬ್ಬರಿಗೆ ಹುಟ್ಟಿದವರ ಬೇರೆ ಬೇರೆ ಏನು?
ನಾವು ಬೇರೆ ಬೇರೆ ಹೋಗ, ಅವನಪ್ಪನ ಕೇಳೋ ಗೊತ್ತಾಗ್ತದೆ.
ಅದೇ ಹೇಳ್ತಾ, ಅವನೆಲ್ಲ ಹೇಳ್ತಾನ, ನಿಂದೇನ ಅದೇ ಪ್ರಸಂಗ?
ಯಾರಲ್ಲೂ ಹೇಳಬೇರಬೇಕಾದಂತ ಅನಿವಾರ್ಯತೆ ನಮಗಿಲ್ಲ.
ಇಲ್ಲ,
ಹಾಗೆ ಹಾಗೆ.
ನಾವು ಹೋದ್ಮೇಲೆ ಗೊತ್ತಾಗ್ತದೆ ಇಂಥವ್ರು ಬಂದಿದ್ದಾರೆ ಅಂತ.
ನಮ್ಮದು ಸ್ವಸಾಮರ್ಥ್ಯದ ತಿರುಗಾಟ.
ಯಾವ ಸಾಮರ್ಥ್ಯ?
ಸ್ವ ಸ್ವಸಾಮರ್ಥ್ಯ.
ಸ್ವ ಸಾಮರ್ಥ್ಯ.
ಹ್ಮ್
ಹೇ, ಸ್ವ ಸಾಮರ್ಥ್ಯ.
ಹಾ
ಆ ಅದು ಹಾ
ಆ ಈ ಕಡಲ್ನಲ್ಲಿ ಬಂದ್ರಲ್ಲ, ಯಾರು ಗೊತ್ತುಂಟ?
ಹಾ. ಯಾರ ಎಂತದ ಯಾರ ನೀ ಯಾರ ನೀನು ಯಾರ
ತಡಿಯ, ಯಾರು ಗೊತ್ತುಂಟ? ಸ್ವಲ್ಪ ಇಲ್ಲ, ಯಾರು ಗೊತ್ತುಂಟ?
ಯಾರು
ಹಾ, ಈಗ ಸರಿ ಬಂತು ನೋಡು ಸ್ವರ.
ನೀನು ಯಾರು?
ಏಯ್, ಈ ಕಡಲಿಗೆ ದೊಡ್ಡ ಕಳ್ಳ ನಾನು.
ಏಯ್ ನೀನೇ ಕಡಲ ಮತ್ತೆ ಬಾಯ್ ಹೇಳುವುದಿದ್ರು ಸುಳ್ಳು ಹೇಳುವುದಿದ್ರು ಸತ್ತಿದ್ದ ತಲೆ ಮೇಲೆ ಹೊಡೆದಾಗ ಹೇಳ್ಬೇಕು.
ಕಳ್ಳ, ಕಡಲಗಳ್ಳ, ಪಂಚ ಪಂಚಜನ ಅಂತ ನೀ ಹೇಳ್ದಂಗೆ
ಪಂಚಜನ ಅಂತ ಹೇಳ್ತೇವೆ, ಒಬ್ಬಿದ್ದೆ ಮತ್ನಾಲ್ಕು ಜನ ಇಲ್ಲ.
ನಾ ನೋಡ್ದೆ ಬರುವಾಗ ಹಿಂಗ್ ಲೆಕ್ಕಾಚಾರ ಮಾಡಿದೆ, ಮೂರೇ ಸಿಕ್ತು.
ಹಾ
ಅಲ್ಲೊಬ್ರಿದ್ರು, ಮತ್ತೊಂದು ಸೇರಿ ನಾಲ್ಕಾಯ್ತು ಅಂತ ಮಾಡಿದೆ.
ಹಾ ಮತ್ತೆ
ಅದಲ್ವಾ ಹೆಸರೇ ಪಂಚಜನ.
ಪಂಚಜನ ಹೇಳುವ ಹೆಸರು.
ಹಾ,
ನೀ ಬರೋ ಮ
ಹಾ ಹಾ
ಕಡಲ್ಗಳ್ಳ ಎನಿಸಿಕೊಂಡವ.
ಆ ಕಡಲುಗಳ್ಳ ನಾನು.
ಹಾ ಹಾ.
ನಮ್ದೆಲ್ಲ ಪ್ರಯೋಜನ ಅಂದ್ರೆ ನಾಳೆಗೆ ನಾಡಿದ್ದುಗೋ ಸಿಕ್ಕುವ ಪ್ರಯೋಜನ ಅಲ್ಲ.
ಆ ದಿವಸದ ಆ ದಿವಸಕ್ಕೆ ಮೀನು ಹಿಡಿಯುವುದು, ಮಾರಾಟ ಮಾಡುವುದು.
ತಡಿಯ, ನಾ ಹೇಳದ್ ಹೋದ್ರೆ ನೀ ಯಾಕೆ ಕೆಲಸ ಆಯ್ತೀಯ?
ಹ ಮತ್ತೆಂಥದ್ದು ನಿಮ್ಮ ಕಡ್ಲಲ್ಲಿದ್ದವಂತದ್ದು ಅದೇ ಅಲ್ವಾ?
ನಾ ಹೇಳ್ದೆ ನಿನಗೆ ನಾಳೆಯದ್ದಲ್ಲ ಅಂದೆ, ಇವತ್ತೆಷ್ಟು ಅಂತ ನೀನು ಅಳತೆ ಮಾಡ ಸತ್ಯ ಕೇಳು.
ಓ, ಇನ್ನೂ ನೀನು ಹಾಕ್ಲೇ ಇಲ್ಲ.
ಆ
ಅದು
ಅಂದ್ರೆ ಇವತ್ತು ನನಗೆ ಸಂಜೆಯ ಒಳಗೆ ಏನು ಸಿಗ್ತದೆ ಅದನ್ನ ಭಕ್ಷಿಸುವವ, ಸಿಕ್ಕರೆ ಇಟ್ಟುಕೊಳ್ಳುವ, ಮತ್ತೆ ನಾಳೆಗೆ ಬೇಡ ಕೊಟ್ಟು ಬೀಸಾಡುವ.
ಹಾ ಹಾ
ಅಮೂಲ್ಯವಾದದ್ದನ್ನಾದ್ರೂ ಇಟ್ಕೊಳ್ತಾರೆ, ಇಲ್ಲ ಮತ್ತೊಬ್ಬರಿಗೆ ಕೊಡುವುದು ಅಂತಾದ್ರೆ ಮಾರಾಟ ಮಾಡ್ತಾರೆ.
ಹಾ ಹೌದೌದು.
ಹಾ ಹಾ.
ಅಮೂಲ್ಯ ಏ ಅಮೂಲ್ಯವಾದದ್ದು ಯಾಕೆ ಇಟ್ಟುಕೊಳ್ಳುವುದು?
ಯಾಕೆ?
ನಮ್ಮ ಸಂತಾನಕ್ಕೆ ಸಿಕ್ಲಿ ಅಂತ.
ಹಾ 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 ಹಾ. ಓ, ಬಹುಶಃ ನಿಮ್ಮ ಅಪ್ಪ ಏನೂ ಹಾಗೆ ಮಾಡಿದ್ನೇನ?
ಬಹುಶಃ ಅಪ್ಪಯ್ಯ ಮಾಡೋದು ಏನೂ ಸಿಕ್ಲಿಲ್ಲ, ಇಲ್ಲಿ ಬಂದೆ ನೀನು ಕಡಲಿಗೆ.
ಬರಲಿ. ಈ ಕ್ಷೇತ್ರದಲ್ಲಿ ಉಳಿದು ಮೂವತ್ತೈದು ವರ್ಷ ಆಯ್ತು.
ಹ
ಇನ್ನು ನಾಲ್ಕು ಹೋದ್ರು ಮೂವತ್ತೊಂಬತ್ತು.
ಹ ಹಾ ಮೂವತ್ತೊಂಬತ್ತು
ಹಾ, ಮೂವತ್ತೊಂಬತ್ತರಲ್ಲಿ ಮೂವತ್ತೈದು ವರ್ಷ ಆಯ್ತಾ?
ನೀರಲ್ಲೇ ಇದ್ದೆ.
ಹಾ, ನೀರಿನಲ್ಲಿ ಒದ್ದಾಡ್ತಿದ್ದೆ,
ಮತ್ತೆಂಥದ್ದು?
ಕಡಲಿನ ತೀರದಲ್ಲಿದ್ದೇನೆ.
ಹಾ ಹಾ ಓ ಹಾ
ಏಯ್, ಅರಿಯದ ತಂದೀರು ಏನು ಚೋದ್ಯ ಮಹಾರಾಯ,
ಆ
ಹಾ
ನಿಮಗೆ ಎಲ್ಲಿಯ ಧೈರ್ಯ ಬಂದಿರಲ್ಲವೇ?
ಆ ಹಾ ಏನು?
ಏಯ್, ನನ್ನನ್ನು ನಿಮ್ಮ ಬಿಂಕ ತೋರಿಸಿದರೆ
ಹಾ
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 ನಿಮ್ಮನ್ನು ಇರ್ಲಿಕ್ಕೆ ಬಿಡ್ತೇನ?
ಏನ್ ಮಾಡ್ತಿ?
ಏನು ಮಾಡ್ತೇನ?
ಹಾ ಎಂತ ಬಡ್ಕ ಬಂದ್ಯಾ? ಎಂತ ಎಂತ ಬಡ್ಕ ಬಂದೆ?
ತೋರಿಸಿದ್ನಲ್ಲ, ಗೊತ್ತಾಯಿಲ್ವಾ? ಇದು ಮೂಗಿಲ್ವಾ ನಿನಗೆ?
ಅಲ್ಲ, ಅದು ವಾಸನೆ ಬರ್ಲಿಲ್ಲಪ್ಪ.
ಅಂತ ಹೇಳಿದ್ದು. ನೊರಜನ್ನ ಒರೆಸಿದ ಹಾಗೆ ಒರೆಸಿ ಬಿಟ್ಟೇನು.
ನೊರ್ಜು ವರ್ಷದ ಹಾಗಲ್ಲ ಹೀಗೆ.
ಇಲ್ಲಿ ಬರ ಬೇಕಾ?
ಹಾ ಹಾ ಉಂಟಾ ಉಂಟಾ?
ಕೊನೆ ಕೊನೆ ಹೋಗುವ ಪಾಪಿ ಮಗನೇ,
ಹಾ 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 ಮತ್ತೆ ಅದಲ್ದೆ ಹೋದ್ರೆ ಮತ್ತೆ ನೊರ್ಜು ಹೀಗೆ ಅಂತ ಬರ್ತೈ. ಹೀಗೆ ಮಾಡುದು, ಉಂಬುಳ ತೆಗೆಯುವುದು.
ನಿನಗೆ ಅಭಿನಯದ ಅರ್ಥ ಆಗ್ತಿದ್ದೆ. ನಾನು ನಾ ಹೀಗೆ ಮಾಡಿದೆ, ಹೀಗಲ್ಲ.
ಹಾಗೆ.
ನೊರಜನ್ನ ಒರೆಸಿದಾಗೆ ಒರೆಸಿ ಬಿಡ್ತೇನೆ.
ಹಾ
ಯಾಕೆ ಬಂದ್ರಿ?
ಹಾ
ಇಲ್ಲಿ ಏನು ಕೆಲಸ ಉಂಟು?
ಹಾ
ಹಾ
ಉದ್ದೇಶ ಹೇಳಿದ್ರೆ ಸರಿ, ಅಲ್ದ್ರೆ ಕೊಂದು ಕೊಂದು ಬೀಸಾಡ್ತೇನೆ. ಯಾರು ನೀವು?
ಅಂದ್ರೆ ನಾವ್ಯಾರು ನಮ್ಮ ಪೂರ್ವಾಪರ ಬೇಕು.
ನೀನ್ ಯಾರು? ಈ ಮೂರು ಕಾಸ್ನವ ಯಾರು?
ವಿಳಾಸ
ಹಾ
ಈ ಮೂರು ಕಾಸ್ನವ
ಮೂರ್ ಕಾಸ್ನವ ಉದ್ದವ.
ಹಾ, ಒಂದ್ಸರಿ ಮಲ್ಕೊಳ್ಳ, ಎಷ್ಟು ಉದ್ದ ನೋಡುವ.
ಯಾವುದು?
ಉದ್ದ ಒಂದಿಲ್ಲ.
ಆಹಾ,
ಓ, ಈಗ ಗೊತ್ತಾಯ್ತು, ಈಗ ಬಂದದ್ದು ಒಳ್ಳೆ ಆಯ್ತು. ಸ್ವಲ್ಪ ಕಡಲ್ನೆಲ್ಲ ಈಚೆ ನಾವು ನಿಲ್ಲುವಲ್ಲಿ ಸ್ವಲ್ಪ ವರ್ಷ ಉದ್ದವ.
ಉದ್ಧವ ಅಲ್ವಾ?
ಹಾ, ನೀವು ಉದ್ದವಲ್ವಾ?
ಉದ್ದವ ನನ್ನ ಹೆಸರು. ಆಹಾ ಹಾ ಹಾ ಉದ್ದವ ಉದ್ದವ.
ಹಾ, ಉದ್ದವ.
ಹಾ
ಯಾರು ನೀನು?
ನಮ್ಮ ಪೂರ್ವಾಪರ ಬೇಕಾ?
ಆ
ಗುರು ಸಾಂದೀಪರ ಶಿಷ್ಯನೋ ಹೆತ್ತ ತಾಂ ತಯತಾದಿ ತದಿನ ತಾದಿ ತದಿನ ತಾದಿ. ಗುರು ಸಾಂದೀಪರ ಶಿಷ್ಯನು,
ಆ ಹಾ
ಗುರು ಸಾಂದೀಪರ, ಗುರು ಸಾಂದೀಪರ, ಗುರು ಸಾಂದೀಪರ ಶಿಷ್ಯನು, ಗುರು ಸಾಂದೀಪರ ಶಿಷ್ಯನು ಕಂದ ಮುರಳಿ ಮೋಗನನು ನಾನು ಗೋಪಾಲ ಕಂದ ಮುರಳಿ ಮೋಹನನು ಮುರಳಿ ಮೋಹನನು ಮುರಳಿ ಮೋಹನನು ನಾನು ಗೋಪಾಲ ಕಂದ ಮುರಳಿ ಮೋಹನನು ಮುರಳಿ ಮೋಹನನು ಮುರಳಿ ಮೋಹನನು ನಾನು
ಗೋಪನ ಕಂದ
ಮುರಳಿ ಮೋಹನ ಮುರಳಿ ಮೋಹನ ಮುರಳಿ ಮೋಹನ ಮುರಳಿ ಮೋಹನನು ನಾನು ಗೋಪಾಲ ಕಂದ ಮುರಳಿ ಮೋಹನನು ಮುರಳಿ ಮೋಹನನು ಮುರಳಿ ಮೋಹನನು ಮುರಳಿ ಮೋಹನನು ಮುರಳಿ ಮೋಹನನು ನಾನು
ಗೋಪನ ಕಂದ.
ಮುರಳಿ ಮೋಹನನು ಮುರಳಿ ಮೋಹನನು ಮುರಳಿ ಮೋಹನನು ಮುರಳಿ ಮೋಹನನು ನಾನು ಗೋಪನ ಕಂದ ಮುರಳಿ ಮೋಹನನು ಮುರಳಿ ಮೋಹನನು ಮುರಳಿ ಮೋಹನನು ನಾನು. ಆ ಗುರುಸುತನನು ಅಪಹರಿಸಿ ತಂದೆಗೆ ಏನೋ ಗುರುಸುತನನು ಗುರುಸುತನನು ಅಪಹರಿಸಿ ತಂದೆಗೆ ಏನೋ ಅಪಹರಿಸಿ ಅಪಹರಿಸಿ ತಂದೆಗೆ ಏನೋ ಗುರುಸುತನನು ಅಪಹರಿಸಿ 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 ತಂದೆಗೆ ಏನೋ ಅಪಹರಿಸಿ ತಂದೆಗೆ ಏನೋ ಭರದಿ ತಪ್ಪಿಸೋ.
ಭರದೆ ಎನಗೆ ಗುರುಸುತನ ತಂದಿಗೆಯನು ಆ ಗುರುಸುತನನು ಅಪಹರಿಸಿ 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 ತಂದಿಗೆ ಏನೋ, ಅಪಹರಿಸಿ ತಂದಿಗೆ ಏನೋ, ಅಪಹರಿಸಿ ತಂದಿಗೆ ಏನೋ, ಅಪಹರಿಸಿ ತಂದಿಗೆ ಏನೋ, ಭರದಿಂದೊಪ್ಪಿಸು ಎನಗೆ, ಭರದಿಂದೊಪ್ಪಿಸು ಎನಗೆ. ಗುರು ಸಾಂದೀಪರ ಗುರು ಸಾಂದೀಪರ ಶಿಷ್ಯನು ಗೋಪಾಲ ಕಂದ ಮುರಳಿ ಮೋಹನನು, ಮುರಳಿ ಮೋಹನನು ನಾನು. ಆ ಆ ಆ ಆ ಆ ಗುರುಸುತನನು ಅಪಹರಿಸಿ ತಂದೆಗೆ ಏನೋ ಭರದಿ ತಪ್ಪಿಸು ಎನಗೆ,
ನೀನಾತನ
ಭರದಿ ತಪ್ಪಿಸು ಎನಗೆ. ಆ ಆ ಗುರು ಸಾಂದೀಪರ ಶಿಷ್ಯನು ಗೋಪಾಲ ಕಂದ ಮುರಳಿ ಮೋಹನನು ನಾನು.
ಏಯ್ ಎಂತಾಯ್ತಾ?
ಸ್ಥಳಾವಕಾಶ ಇದ್ದಲ್ಲೆಲ್ಲ ಉಸಿರು ಹೋಗ್ತಾ ಉಂಟು.
ಗೊತ್ತಾಗ್ತಾ ಉಂಟು.
ಅನುಭವಕ್ಕೆ ಬಂತ
ಅಂತ ಅಲ್ಲ, ಇಲ್ಲಿ ಬಂದು ಪುಣ್ಯಕ್ಕಿದು ಕಡಲ ತೀರ ತೊಂದರೆ ಇಲ್ಲ.
ಹ ಹ ನಾವು ಉಪ್ಪು ನೀರಲ್ಲಿ ತೊಳೆಯುವುದಿಲ್ಲ,
ಅಲ್ಲ ಅಲ್ಲಪ್ಪ, ಎಷ್ಟು ಹೊಂಡ ಬಿತ್ತು ಮಹಾರಾಯ.
ನಾವು ಉಪ್ಪು ನೀರಲ್ಲೆಲ್ಲ ತೊಳೆಯುವುದಿಲ್ಲ.
ನಿನ್ನ ಭಾಷೆಯಲ್ಲಿ ಹೇಳಿ ಸಾಧಿಲ್ಲ ನಾನು.
ಏಯ್ ಹೇಳಿದೆಲ್ಲ
ಮತ್ತೆ ಅದೇ
ಆ ಯಾರು ನೀನು?
ನಾವ್ಯಾರು, ನಮ್ಮ ಪೂರ್ವಾಪರ ಏನೆನ್ನುವ ಹಾಗೆ.
ಎಲ್ಲಿ ಅವರು?
ಗುರು ಸಾಂದೀಪನ ಶಿಷ್ಯನು.
ಯಾವುದು ಯಾವ್ದಾ?
ಗುರು ಸಾ ಸಾ ಅದು ನೀ ಸಾ ಸಾದಾ
ನೀ ಹೇಳು ತನಕ ಬಿಡುವುದಿಲ್ಲ ಈಗ.
ಸಾದಾ ಶಿಷ್ಯ.
ಸಾದಾ ಪೆ
ಎಂತ
ಗುರು ಸಾದಾ ಪೆಣ್ಣಿ
ಗುರು
ಯಾವ ಪೆನ್ಯ?
ಗುರು ಸಾದಾ.
ಗುರು ಸಾಂದೀಪರ ಶಿಷ್ಯನು.
ಆ ಹಾ ಸರಿ ಹೇಳ್ದವ,
ಈಗೊಂದ್ಸರಿ ಹೇಳು ಸಾಯ.
ನೀ ತಪ್ಪು ಹೇಳ್ದಂತಾಯ್ತ.
ನಂಗೆ ಗೊತ್ತಾಗ್ಲಿಲ್ಲ.
ಅದಲ್ಲ, ನಾವು ಕಡಲಿನಲ್ಲಿರುವವರಲ್ಲ, ನಾ ನಾಡಿನಿಂದ ಬಂದವರು.
ಆ ಆ ಯಾಕೆ ಬಂದ? ಏನು
ವಸುದೇವ ದೇವಕಿಯರಿಗೆ ನನ್ನನ್ನು ವಾಸುದೇವ ಅಂತ ಕರೆದ್ರು.
ವಾಸುದೇವ ಅಂದ್ರೆ ಇವನೇ?
ಹಾ ವಾಸುದೇವ್.
ಹ್ಮ್,
ಹ್ಮ್ ನಿನ್ನ ಅಪ್ಪ ಸುಳ್ಳು ಬಾರಿಸಿ ಬಿಡ್ತೇನೆ.
ವಾಸುದೇವ್.
ವಾಸುದೇವ.
ಆ
ಹಾ
ಹಾಗೆ ನನ್ನನ್ನು ಹಲವಾರು ಹೆಸರುಗಳಿಂದ ಕೊಂಡಾಡಿದ್ರು.
ಹ್ಮ್ ಓ ಹಾ ಹಾ ಆ
ಕೃಷ್ಣ ಅಂತಲೋ, ಅನಂತ ಅಂತಲೋ, ಮುಕುಂದ ಅಂತಲೋ, ಹಾಗೆ ಗೋವಿಂದ ಅಂತಲೋ,
ಹಾ ಗೋವಿಂದ.
ಗೋವಿಂದ.
ಹಾ ಅದು ಅವಲಕ್ಕಿ ಕಾಯಿ ಭಾಗ.
ಹಾಗೆ ಅನೇಕ ಹೆಸರುಗಳಿಂದ ಕೊಂಡಾಡಿದ್ರು.
ಹಾ ಆ ಆ
ಆದರೆ ಪ್ರಪಂಚ ಮುಖದಲ್ಲಿ ನನ್ನನ್ನು ವಿಶೇಷವಾಗಿ ಕೊಂಡಾಡುವಲ್ಲಿ, ನನ್ನನ್ನು ಆರಾಧಿಸುವಲ್ಲಿ, ನನ್ನನ್ನು ಅರ್ಚಿಸುವಲ್ಲಿ ಬಳಸಿಕೊಂಡಿರುವಂಥ ವಿಶೇಷವಾದ ಹೆಸರೇನು ಗೊತ್ತಾ?
ಹ್ಮ್ ಏನು?
ನಂದಗೋಕುಲದಲ್ಲಿ ಗೋವುಗಳನ್ನ ಗೋಪಾಲಕರನ್ನ ಪಾಲಿಸಿರುತ್ತಿರುವಂತಹ ಕಾಲ ವಿಶೇಷವಾದ ವಿಶೇಷವಾದಂಥ ವೇಣುವನ್ನ ಹಿಡಿದು ನಿಂತಂತ ನನ್ನನ್ನು ಕಂಡು ಎಲ್ಲರೂ ನನ್ನನ್ನ ಮುರಳಿ ಮೋಹನ ಅಂತ ಕರೆದ್ರು.
ಆ ಆ ಆ ಆ ಆ
ಹ್ಮ್
ಈ ಮುರಳಿ ಬೇರೆ ಮೋಹನ್ ಬೇರೆ.
ಒಟ್ಟು ಸೇರಿಸಿ ಅದು
ಆ ಮುರಳಿ ಮನೋಹರ.
ಮುರಳಿ ಮೋಹನ.
ಮುರಳಿ ಮೋಹನ ಅಂತ ಕರೆದ್ರು.
ಆ
ಮುರಳಿ ಅಂದ್ರೆ ಇವನ್ ಕೈಲಿರುವುದು, ಮೋಹನ ಅಂದ್ರೆ ಇವ.
ಆ ಹೌದೇನು?
ಹೌದೌದು.
ಅದು
ಇದು ಬೇರೆ ಅಲ್ಲ ಅಂದ ನೀ ಬೇರೆ ಬೇರೆ ಮಾಡ್ಸತ್ತೆ.
ಎರಡು ಒಟ್ಟು ಸೇರಿ ಮುರಳಿ ಮೋಹನ್.
ಮುರಳಿ ಮನೋಹರ. ಆ ಹೌದು.
ಇದ ಕಾಣ್ತಾ ಉಂಟಲ್ಲ ಸಮುದ್ರದ ಡಾಕ, ಹತ್ತಿರದಲ್ಲೇ ಕಾಣುತ್ತಿರುವಂತಹ ಒಂದು ಪರ್ಣಕುಟೀರ, ಅಲ್ಲಿರುವವರು ನಾವು ಗುರು ಸಾಂದೀಪರು.
ಆ ಹಾ ಹಾ
ಕೇಳಿರ್ಬೋದು ನೀವು.
ಹಾ ಗುರು ಅದೇ ಅವ್ರು ಹೇಳಿದ್ದನ್ನು ಕೇಳಿರ್ಬೋದು.
ಎಂತ? ಹ್ಮ್
ಪಾರಿವ್ರಾಜಕತ್ವ ನೆಲೆಯಲ್ಲಿ,
ಹಾ
ಯಾವ್ದು?
ಹೌದಾ? ಅದೇ ಅದೇ ಅವನು ಹೇಳಿದ್ದೆ.
ಹಾ
ಪಾರಿವ್ರಾಜಕತ್ವ ನೆಲೆಯಲ್ಲಿ ಅಂದ್
ಯಾವುದು ರಜಾತಕ ಅಂತದ?
ಅರಾಜಕತೆ ಅಂತಂದೆ.
ರಾಜಕತೆ ಅಲ್ವ, ಪಾರಿವ್ರಾಜಕತೆ
ಹಾ
ಆ ಆ ಆ
ಆ ನೆಲೆಯಲ್ಲಿ ಇರತಕ್ಕಂತಹ ಅವರಲ್ಲಿ ಅವರ ಶಿಷ್ಯಂದಿರಾಗಿ ಬದುಕನ್ನು ಸವಿಸಿದವರು ನಾವು.
ಹ್ಮ್ ಹ್ಮ್
ನಾನು ಮುರಳಿ ಮೋಹನನು, ಇವನು ನನ್ನ ಸ್ನೇಹಿತ ಉದ್ದವನು.
ಹ್ಮ್ ಒಂದ್ಸರಿ ಓದ್ಲಿಕ್ಕೂ ಆಗುದಿಲ್ಲ
ಆಹಾ,
ಹಾಗಿದ್ರೆ ಇಲ್ಲಿಗೆ ಬರುವರೆ ಕಾರಣ ಏನು?
ಏನ್ ಕಾರಣ?
ಇನ್ನೊಂದು ಸಂದರ್ಭ, ಸರಿಯಾಗಿ ಇವತ್ತಿಗೆ ಒಂದು ವರ್ಷದ ಹಿಂದೆ ಸಮುದ್ರ ಸ್ನಾನಕ್ಕೆಂದು ಬಂದಂತ ನಮ್ಮ ಗುರುಪುತ್ರನಾದಂಥ ಪುನರ್ದತ್ತ ಎನ್ನುವ ಅವನನ್ನು ನೀನು ಅಪಹರಿಸಿ ತಂದಿ ಅನ್ನುವಂಥ ವಿಚಾರವನ್ನ ಕೇಳಿದವರು ನಾವು.
ಆ ಹ್ಮ್ ಹ್ಮ್
ಅದಕ್ಕಾಗಿ ಗುರು ಅಪಹರಿಸಿ ತಂದಿರುವುದರಿಂದ ಅವನನ್ನ ನನ್ನ ಪಾಲಿಗೆ ಒಪ್ಪಿಸಿದೆ ಅಂತಾದ್ರೆ ಪಂಚಜನನಿಗೆ ಭೂಮಿಯಲ್ಲಿ ಅಲ್ಲ ಈ ನೀರಿನಲ್ಲಿ ಬದುಕುವುದಕ್ಕೆ ಅವಕಾಶ ಅಲ್ಲ, ನಿನ್ನ ಪಾಲಿಗೆ ಮೃತ್ಯುವಾಗಿ.
ಆ ಆ ಆ
ಹಸಿದು ಮಲಗಿಯ ಹುಲಿ ಹಸಿದು ಮಲಗಿಯ ಹುಲಿ ಹುಲಿ ಹಸಿದು ಗರ್ಭಕ ಬಂದು ಕರದಲ್ಲಿ ಮದಿವಣ್ಣನ ಸಿರಕು ರಚ್ಚೆಗೆ ನೀನು
ಹಸಿದು ಮಲಗಿಹ ಹುಲಿಯ ಎದುರಿನಲ್ಲಿ.
ಎಂತದ ಹಸಿದ್ಕೊಂಡು ಹುಲಿ ಮಲಗ್ತದ?
ಹುಲಿ
ಅದು ಮುದುಕು ಹುಲಿ.
ಅಲ್ವಾ?
ಹಸಿದು ಮಲಗ್ತದೆ.
ಹಸಿದು ಮಲಗಿಹ ಅಂದ್ರೆ ಆಹಾರದ ಅಪೇಕ್ಷೆಯಲ್ಲಿರುವ ಹುಲಿಯ ಎದುರಿಗೆ ಬಂದ್ರೆ ಮುರಿದು ಮುಕ್ಕುತ್ತದೆ.
ಹಾ ಹಾ ಹಾ,
ನನ್ನ ಪಾಲಿಗೆ ನೀವು ಅದು, ನಿಮ್ಮನ್ನ ಮುರಿದು ಮುಕ್ತೇನೆ.
ಹುಲಿಯ ಹುಲಿ ಎಂಬುದುಂಟೆ ಹುಲಿಯುತ್ತ ಹುಲಿ ಎಂಬುದುಂಟೆ ತಿಳುವುದೇನು ಸಿರದಿ ಉರಗುನ ಎಳೆಮೈಯ ವಿಷವೆಲ್ಲ ಕುದಿಯ ತಿಳಿಯೋ ನೀನು.
ಹುಲಿಯೂತ ಹುಲಿ ಎಂಬುದುಂಟೆ.
ಆ
ಯಾವತ್ತು ಹುಲಿ ತಾನಾಗಿ ಬಂದು ತಾನು ಹುಲಿ ಅಂತ ಹೇಳ್ತಿದೆ ಅಂತಾದ್ರೆ ಅದು ಹುಲಿ ಅಲ್ಲ.
ಹ್ಮ್ ಎಂತದ?
ಅದು ಪಟ್ಟೆ ನರಿ, ಪಟ್ಟೆ ನರಿ.
ಅದು ಎಷ್ಟೊತ್ತಿಗೆ ಸಿಗ್ತಾ ನಿಂಗೆ ಪಟ್ಟೆ?
ಅದು ಪಟ್ಟೆ ಎಳ್ಕೊಂಡು ಬಂದದ್ ನರಿ, ಅದು ಹುಲಿ ಅಲ್ಲ.
ಏ, ಒಳ್ಳೆಯ ಮಾತಿನಿಂದ ಪುನರ್ದತ್ತನನ್ನು ಕೊಟ್ಟೆ ಅಂತಾದ್ರೆ ಬದುಕು, ಇಲ್ಲ ಶಿಕ್ಷಿಸದೆ ಬಿಡಲಾರೆ.
ಆ ಹ್ಮ್ ಹೌದಾ?
ಏನಂತ
ಧನುಜನ ಘಾತಿಸಲಾಗ ನಿಜವನು ತಿಳಿಯುತ್ತಲೇ ನಿಜವನು ತಿಳಿಯುತ್ತ ಪದ ಕೆರಗಿ ಮೇಗೆಳಿದನು. ತಿಳಿದೆನೆಲೆ ಪುರುಷೋತ್ತಮನೇ
ತಿಳಿದೆ.
ತಿಳಿದೆನೆಲೆ ಪುರುಷೋತ್ತಮನೇ ನೀ ಇಳೆಯ ಭಾರವ ಇಳುಗ ಬಂದಿಗೆ ನೀಳೆಯ ಭಾರವ ನಿಳುಗ ಬಂದಿಗೆ ಛಲವ ತೊರೆದೆ ಛಲವ ತೊರೆದೆನು ತೋರು ಪರಗತಿ ನಳಿನ ನೇತ್ರ. ಛಲವ ತೊರೆದೆನು ತೋರು ಪರಗತಿ ನಳಿನ ನೇತ್ರ. ತಿಳಿದೆನೆಲೆ ಪುರುಷೋತ್ತಮದಿ.
ಹಾ, ಮಣಿದೆ ನಾನು.
ಪಾಪಿ ಮಗ ಯಾವ್ದಲ್ದೆ ಹೋದ್ರು ಇದೊಂದು ಭಾರದ್ದೇ ಮಾಡಿಸಿದ್ದ, ನೆಗಿಲಿಕ್ಕೆ ಆಗುದಿಲ್ಲ.
ತಿಳಿದೇನಲೆ ಪುರುಷೋತ್ತಮನೇ, ನಿನ್ನ ಏಟಿನಿಂದ ಜ್ಞಾನೋದಯ ನನಗಾಯಿತು, ನನ್ನ ತಪ್ಪಿನ ಅರಿವು ನನಗಾಯಿತು.
ಹ್ಮ್ ಸರಿ.
ಸ್ವಾಮಿ, ನಿನ್ನ ದರ್ಶನ ಮಾತ್ರದಿಂದ ಅಜ್ಞಾನದ ಅಂಧಕಾರ ಕವಿದಿದೆ, ಸುಜ್ಞಾನ ಮೂಡಿದೆ.
ಹ್ಮ್ ಹ್ಮ್ ಹ್ಮ್
ನನಗೆ ಬೇಕು ನಿನ್ನಿಂದ ಮೋಕ್ಷ ಎಂಬಂತ ಬಯಕೆ ಮೂಡುತ್ತಾ ಇದೆ.
ಸರಿ.
ತಿಳಿದಿದ್ದೇನೆ ಸ್ವಾಮಿ, ನನ್ನ ಅಪರಾಧವನ್ನ ಮನ್ನಿಸು.
ಪಂಚಜನ, ಸತ್ಯಾಸತ್ಯತೆ ಏನೆನ್ನುವುದನ್ನು ತಿಳಿದುಕೊಳ್ಳುವಲ್ಲಿ ನೀನು ಮನವನ್ನು ಮಾಡಿದೆ.
ಆ ಆ
ಅಜ್ಞಾನದಲ್ಲಿರುವಂತೆ ನಿನಗೆ ನಾನ್ಯಾರು ಎನ್ನುವುದು ಅರ್ಥವಾಗಲಿಲ್ಲ.
ಇಲ್ಲ.
ನನ್ನ ಕರಸ್ಪರ್ಶದಿಂದಲಾಗಿ ಅಜ್ಞಾನ ಎನ್ನುವುದು ತೊಲಗಿ ಹೋಯಿತು, ಸುಜ್ಞಾನದ ಬೆಳಕನ್ನ ಕಂಡೆ.
ಹ್ಮ್
ಅಂತಃಚಕ್ಷುನಿಂದ ನನ್ನನ್ನು ಎತ್ತ ಎನ್ನುವುದು ಅರ್ಥವಾದ ಬಳಿಕ ದೀನನಾಗಿ ನನ್ನ ಪದಮೂಲವನ್ನು ಕಟ್ಟಿಕೊಂಡು ಮೋಕ್ಷವನ್ನು ಬಯಸಬೇಕೆನ್ನುವಂಥ ಆಸೆಯನ್ನು ನೀನು ಹೊತ್ತಿದ್ದಿ.
ಆ
ಕೊಳ್ಳುವುದಕ್ಕೆ ಇದು ಸರಿಯಾದ ಕಾಲವು ಅಂತ ನಾನು ಒಮ್ಮೆ ಆಲೋಚನೆ ಮಾಡಲೇಬೇಕು.
ಆ
ಪುನರ್ದತ್ತನನ್ನು ನಿಮ್ಮ ಪಾಲಿಗೆ ಪುನಃ ಒಪ್ಪಿಸುವುದು ನಾನು ನಿಮಗೆ ಕೊಡುವಂಥ ಗುರುದಕ್ಷಿಣೆ ಎನ್ನುವ ಹಾಗೆ ಗುರುಗಳಿಗೆ ಮಾತನ್ನು ಕೊಟ್ಟು ಬಂದವ.
ಓ ಆ
ಈಗ ನೀನು ಮೋಕ್ಷವನ್ನ ಹೇಗೆ ಬಯಸುವಲ್ಲಿ ಮನವನ್ನು ಮಾಡಿದ್ದೀಯೋ, ಗುರುಗಳಿಗೆ ಕೊಟ್ಟಂತ ಮಾತನ್ನ ಈಡೇರಿಸುವುದಕ್ಕಾಗಿಯೂ ನಾನು ಕಾಲವನ್ನು ಕಾಯ್ತಾ ಇದ್ದವ.
ಹ್ಮ್ ಆ ಏನು ಮಾಡಲಿ?
ನೀನೊಂದು ಕೆಲಸವನ್ನು ಮಾಡು. ನಿನ್ನ ಆಸೆಯನ್ನು ಈಡೇರಿಸುವಲ್ಲಿ ನಾನು ಮನ ಮಾಡಬೇಕು ಅಂತಾದ್ರೆ ಆ ಪುನರ್ದತ್ತನ್ನು ನನಗೆ ಒಪ್ಪಿಸು, ನಿನ್ನ ಆಸೆಯನ್ನು ನಾನು ಈಡೇರಿಸ್ತೇನೆ.
ಆ ಪರಮಾತ್ಮ
ಓ
ಗುರುಸುತನ ವೈವಸ್ವತದ ಪುರದರಸಿ ಮೃತಿ ಮಾಲಿನಿಗೆ ಮಾರಿದೆ. ತರಿಸಿಕೊಂಬುದು ನೀನೆನು ತಲವ ಚರಣ ಕೆರಗೆ. ಆ
ಪುರುಷೋತ್ತಮನೇ, ಪುನರ್ದತ್ತನನ್ನ ಕದ್ದುಕೊಂಡು ಬಂದದ್ದು ಹೌದು, ಸತ್ಯವಾಗಿ ಒಪ್ಪುತ್ತೇನೆ.
ಓ ಹೌದು. ಹಾ, ಈಗ ಅವ ಹಾ
ಈಗ ನನ್ನಲ್ಲಿಲ್ಲ.
ಹಾ, ತಿಂದು ಮುಗಿಸ್ದ್ಯಾ? ಮುರಿದು ಮುಖ್ಯ ಬಟ್ಟೆ ನೀನು.
ನಾನು ಕಡಲುಗಳ್ಳ, ಸಿಕ್ಕಿದೆಲ್ಲ ತಿನ್ನುವ ಅಲ್ಲ.
ಹಾ, ಹ್ಞೂ, ಮಕ್ಕಳ ಕಳ್ಳ
ಯಾರ ನಾ ಏನು ಹೇಳದ್ನ?
ಮತ್ತೆ ಕಡಲ್ಗಳ್ಳ.
ಕಡಲುಗಳ್ಳ ಅಂದ್ರೆ ಕಡಲಿನಲ್ಲಿ ಕಳ್ಳ, ಮಕ್ಕಳಿಗಲ್ಲ ಅಂತ ಹೇಳಿಲ್ಲ ನಾನು.
ಹಾ
ಅದು ಒಂದು ಹೌದು ಅಂತ.
ಹ್ಞೂ, ಅದೇ ಮತ್ತೆ ಅದಲ್ಲದೆ ಮತ್ತೆ ಎಂಥದ್ದು?
ಏನೇ ಇರಲಿ ಕಳತ್ ಕೊಳ್ಳುವುದು ನನ್ನ ಅಭ್ಯಾಸ, ಅದನ್ನು ನಾನು ಇಟ್ಕೊಳ್ಳುವುದಿಲ್ಲ.
ಹಾ, ಮತ್ತೆಲ್ಲಿ ಮಾಡಿದೆ?
ಒಂದು ದಿವಸದ ಖರ್ಚಿಗಾಯ್ತ ಇದ್ದದ್ದನ್ನು ಮಾರಾಟ ಮಾಡಿ ಬದುಕ್ತೇನೆ.
ಹಾ, ಅಂದ್ರೆ ಈ ಪುನರ್ದತ್ತನನ್ನ
ನಾನೀಗಲೇ ವೈವಸ್ವತ ನಗರದ ಮೃತ್ಯುಮಾಲಿನಿಗೆ ಮಾರಾಟ ಮಾಡಿಬಿಟ್ಟಿದ್ದೇನೆ.
ಒಂದು ಕೆಲಸ ಮಾಡು, ನೇರ ಅಲ್ಲಿಗೆ ಹೋಗು, ಅವನನ್ನು ಬಿಡಿಸಿದ.
ಹಾ ಹಾ ಹ್ಮ್ ಕ್ಷಮಿಸಬೇಕು.
ಹಾ,
ಮಾರಾಟ ಮಾಡಿದ್ಮೇಲೆ ಪಡ್ಕೊಳ್ಳಿಕ್ಕೆ ಯಾರಲ್ಲಿಯೂ ಈ ಜೀವಮಾನದಲ್ಲಿ ಇನ್ನೂ ಹೋಗ್ಲಿಲ್ಲ.
ಓ, ಮಾಡುವುದು ಕಟ್ಟೆ ಕಾರ್ಯ ಆದರೂ ಅದರಲ್ಲಿ ನೀತಿ ಉಂಟು.
ಅದರಲ್ಲೂ ಧರ್ಮ ಉಂಟು.
ಉಂಟು ಉಂಟು ಉಂಟು. ನಾ ಮತ್ತೆ ಒಂದು ದಿವಸಕ್ಕೆ ಮಾತ್ರ, ಮತ್ತೆ ನಾಳೆ ಬೇರೆ.
ಓ, ಹಾಗೆ ಹಾಗೆ ಹಾಗೆ.
ಹಾ, ಹಾಗಾಗಿ ಒಂದು ಉಪಕಾರ ಮಾಡಬೇಕು.
ಹಾ, ಹ್ಮ್,
ನಾನು ಕೊಟ್ಟದ್ದು ಹೌದು, ಮತ್ತೆ ತಿರುಗಿ ಅವಳು ಕೊಟ್ಟದ್ದನ್ನ ಕೊಟ್ಟು ಪಡ್ಕೊಳ್ಳಿಕ್ಕೂ ನನ್ನ ಹತ್ರ ಎಂತ ಇಲ್ಲ ಈಗ.
ಅಂದ್ರೆ ಇದ್ದದ್ದೆಲ್ಲ
ಕಳ್ಕಂಡ
ಕಳ್ಕಂಡ್ ಇಲ್ಲಿ ಬರ, ಇಲ್ಲಿ ಬ ಬಂಸಾಯ. ಕಳ್ಕೊಂಡಂದ್ರೆ ಎಂತ ತಿಳ್ಕೊಂಡೆ?
ಇಲ್ಲ ಅಂತಲೇ ಅರ್ಥ.
ಅಲ್ಲ, ಕಳ್ಕೊಂಡ ಕಳ್ಕೊಂಡ ಅಲ್ಲ ಅಲ್ಲ, ಒಂದು ದಿವಸಕ್ಕೆ ಮುಗುದಿಲ್ಲ
ಹಾ, ಮತ್ತೆ ಮತ್ತೆಂಥದ್ದು? ಹ್ಮ್ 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 ಇವತ್ತು ಮತ್ತೆಂಥದ್ದಿಲ್ಲ, ನಾವು ಕೊಟ್ಟರೆ ಅವನಿಗುಂಟು.
ಅಂದ್ರೆ ಖರ್ಚು ವೆಚ್ಚ ಎಷ್ಟು ಉಂಟು
ಖಂಡಿತ.
ಯೋಚನೆ ಮಾಡುವುದು ಬೇಡ.
ಹಾಗಾಗಿ ಅದನ್ನು ನೀ ಪಡೆದುಕೊಳ್ಳು, ನನಗೊಂದು ಮೋಕ್ಷವನ್ನ ಕೊಡು.
ಹಾ, ಪಂಚಯನ, ವೈವಸ್ವತ ಪಟ್ಟಣದ ಅಧಿಕಾರಿ ಮೃತ್ಯುಮಾಲಿನಿಗೆ ಹಣಕ್ಕಾಗಿ ನೀನು ಮಾರಾಟ ಮಾಡಿದ್ದಿ.
ಆ ಆ
ಅವನನ್ನು ಬಿಡಿಸುವ ಹೊಣೆಗಾರಿಕೆ ನನಗಿರಲಿ.
ದೇವರೇ, ಆ
ಹಾಗಂತ ನೀನು ಆಸೆಪಟ್ಟ ಪ್ರಕಾರವಾಗಿ ಮೋಕ್ಷ ಅಲ್ವ, ಕರುಣಿಸುವಲ್ಲಿ ನಾನೂ ಸಿದ್ಧನಾಗ್ತೇನೆ.
ಹೌದು, ಆ ಇದೆ, ಅಳಿಯುವುದಕ್ಕೆ ಸಿದ್ಧ.
ಇನ್ನೇನಾದರೂ ಆಸೆ? ಆ ಆ
ಮೋಕ್ಷ ಬಯಕೆ ಎದ್ದು ನಿಂತಿದೆ.
ಆ ಹ್ಮ್ ಆ
ಅಳಿದ ನಂತರ ಅಚಂದ್ರಾರ್ಕವಾಗಿ ನನ್ನ ಹೆಸರು ಭುವಿಯಲ್ಲಿರುವಂತೆ ಮಾಡಬೇಕು.
ಆ ಆ
ಆದರೆ ಕಡಲ್ಗಳ್ಳ ಅಂತಲ್ಲ.
ಹಾ, ಹೆಸರಿರ್ಬೇಕು.
ಹಾ, ಅದೊಂದು ಉಪಕಾರ ಮಾಡುದು.
ಆಯ್ತಂತೆ, ನಿನ್ನ ಆಸೆಯನ್ನು ಈಡೇರಿಸ್ತೇನೆ.
ಆ ಆ
ಒಂದನ್ನ ಕಳೆದುಕೊಳ್ಳಬೇಕು ಅಂತಾದ್ರೆ ಮತ್ತೊಂದನ್ನು ಕೊಡಲೇಬೇಕಾದದ್ದು ಅನಿವಾರ್ಯ.
ಆ
ಈ ನಿನ್ನ ದೇಹವನ್ನೇ ನನಗೆ ಕೊಡು.
ಆ
ಅಜ್ಞಾನದಲ್ಲಿಯೇ ನೀನು ಮುಂದುವರಿದಾಗ ಮಾತ್ರ ಹೋರಾಟ ಮಾಡುವುದಕ್ಕೆ ಸಾಧ್ಯ.
ಹೌದೌದು.
ಸುಜ್ಞಾನವನ್ನು ಹೋಗಲಾಡಿಸಿದ್ದೇನೆ, ಅಜ್ಞಾನವನ್ನ ಕರುಣಿಸಿದ್ದೇನೆ.
ಆ.
ಹೋರಾಟಕ್ಕೆ ಬಾ.